K D, what you feel? K D ಅಂದ್ರೆ ನಿಮ್ಗೇನು?
ಕೆ ಡಿ ಒಂದು ನನಗೆ ನನ್ನ ಸಿನಿ ಜರ್ನಿಯಲ್ಲಿ ಇವಾಗ ತನಕ ಮಾಡಿರೋ ಸಿನಿಮಾಗಳಲ್ಲಿ ಕಂಪ್ಲೀಟ್ ಒಂದು ಡಿಫಿಕಲ್ಟ್ ಚಾಲೆಂಜಿಂಗ್ ರೋಲ್ ಅಂತಲೇ ಹೇಳ್ಬೋದು.
ಶಿವ ಶಿವ ಸಾಂಗ್ ಟ್ರೆಂಡಿಂಗ್ನಲ್ಲಿದೆ ಇಂದು ಸಹ. ಆ, ಕೇಳ್ತಾ ಬರಬೇಕಾದ್ರೆ ಏನೋ ಒಂದು ವೈಬ್ರೇಟ್ ಅಂತ ಹೇಳ್- ಹೇಳ್ಬೋದು, ಎಲೆಕ್ಟ್ರಿಫೈಯಿಂಗ್ ಆಗಿದೆ ಸಾಂಗ್.
ಸಾಂಗ್ ಕೇಳ್ಬೇಕನ್ ಕೇಳಬೇಕಾದ್ರೇ ಆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಆ್ಯಂಡ್ ಕುಣಿಬೇಕು ಅನಿಸುತ್ತೆ. ಪ್ರೇಮ್ ಸರ್ ಸಾಂಗ್ಸ್ ಬಗ್ಗೆ ನಾನೇನು ಹೇಳೋ, ಯಾರೂ ಏನೂ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ he never disappoints us.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಎಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಕೈಯಲ್ಲಿವೆ?
ಸದ್ಯಕ್ಕೆ ನಾನು ಕಂಪ್ಲೀಟ್ ಫೋಕಸ್ ಕೆ ಡಿ ಮೇಲಿದೆ ಆ್ಯಂಡ್ ಧನಂಜಯ ಸರ್ ಒಟ್ಟಿಗೆ ಅನ್ನ ಫ್ರಮ್ ಮೆಕ್ಸಿಕೋನು ಶೂಟ್ ನಡೀತಿದೆ. ಸೊ ಸದ್ಯಕ್ಕೆ ಎರಡು ಪ್ರಾಜೆಕ್ಟ್ ನಡೀತಿದೆ.
ಇವತ್ತು ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನು ಕೋರೋಕ್ಕೋಸ್ಕರ ಜೊತೆಗೆ ಇವ್ರ ಜೊತೆನೇ ಸೆಲೆಬ್ರೇಟ್ ಮಾಡೋಣ ಅಂತ ನಾನು reeshma nanaiah ಅವ್ರನ್ನ ಇವತ್ತು ಜಾಯಿನ್ ಆಗ್ತಾ ಇದ್ದೀನಿ. ಸ್ಪೆಷಲಿ you I success ಜೊತೆಗೆ ಕೆ ಡಿ ಇನ್ನೊಂದು ಸಕ್ಸಸ್ ಕೊಡೋಕ್ಕೋಸ್ಕರ ಬರ್ತಿದ್ದಾರೆ ರೀಷ್ಮಾ ಅವರು. ರೀಷ್ಮಾ ಅವರೇ, ರೆಡ್ ರೆಡ್ ಲುಕಿಂಗ್ ಗುಡ್, ಜೊತೆಗೆ ರೋಸ್ ಕೂಡ. ಹೇಗೆ ಅನಿಸ್ತಾ ಇದೆ ಲೈಫು?
ಖುಷಿ ಆಗ್ತಿದೆ. ವರ್ಷದ ಮೊದಲನೇ ಹಬ್ಬ, ಸೊ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಸ್ಟಾರ್ಟ್ ಮಾಡೋಣ. I am very blessed and K D team ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಸೊ ತುಂಬ ಖುಷಿ ಆಗ್ತಿದೆ.
ಈ ರೀತಿ ಸಂಭ್ರಮ ಎಲ್ಲ ಇರ್ಬೋದು, ಸೆಟ್ಟಲ್ಲಿ ಇರ್ಬೋದು, ನಿಜ ಜೀವನದಲ್ಲಿ ನಾವು ನಿಜಕ್ಕೂ ಅನುಭವಿಸೋಕೆ ಒಂದು ರೀತಿ ಬ್ಲೆಸ್ಡ್ ಅಂತ ಅನ್ಸುತ್ತೆ ಅಲ್ವಾ? ಈ ರೀತಿ ಎತ್ತುಗಳನ್ನ ನೋಡ್ತಾ, ಕಬ್ಬು, ಆ, ಒಂದ್ ರೀತಿ ನಿಮ್ಮ ಸಣ್ಣ ವಯಸ್ಸು ಏನಾದರೂ ನೆನಪಾಗುತ್ತಾ? ಮೆಮೊರೀಸ್ ಏನು ರೀಕಾಲ್ ಮಾಡ್ಕೋತೀರಾ?
ಮೆಮರೀಸ್ ಅಂದರೆ ನಾನು ತುಂಬ ಸಿಂಪಲಾಗಿ, ನಾನು ನಾವು ಕೂರ್ಗಿಂದ, ಸೊ ಕೊಡಗು ಅಷ್ಟು ಕಮ್ಮಿ ಸ್ವಲ್ಪ ಹೋಗೋದು, ಬಟ್ ಹೋದಾಗ ರಿಲೇಟಿವ್ಸ್ ಜೊತೆ ಎಲ್ಲ ಸೇರಿಕೊಂಡು ಸೆಲೆಬ್ರೇಟ್ ಮಾಡ್ತಿರೋ ನೆನಪಿದೆ. ಬಟ್ ಮನೇಲಿದ್ದಾಗ ಮನೇಲಿ ಪೂಜೆ ಮಾಡಿಕೊಂಡು ಎಳ್ಳು ಬೆಲ್ಲ ತಿನ್ಕೊಂಡು, ಚಿಕ್ಕ ವಯಸ್ಸಲ್ಲಿ ಎಳ್ಳು ಬೆಲ್ಲ ಎಲ್ಲ ಡಬ್ಬಕ್ಕೆ ಹಾಕ್ಕೊಂಡು ಹಂಚ್ಕೊಳ್ ಹಂಚಕ್ಕೆ ಹೋಗ್ತಿದ್ವಿ. ಸೊ ಆ ಮೆಮರೀಸ್ ಎಲ್ಲ ಇದೆ. ಬಟ್ ಹಬ್ಬ ಅಂದ ತಕ್ಷಣ ಬೇಗ ಎದ್ದೊಳ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಸೊ ಅದ್ರ ಅದೆಲ್ಲ ನಡೀತಾ ಇರುತ್ತೆ.
K D, what you feel? K D ಅಂದರೆ ನಿಮಗೇನು?
<laughs> ಕಾಳಿದಾಸ ಅದು ಟೈಟಲ್. ಬಟ್ ಕೆ ಡಿ ಒಂದು ನನಗೆ ನನ್ನ ಸಿನಿ ಜರ್ನಿಯಲ್ಲಿ ಇವಾಗ ತನಕ ಮಾಡಿರೋ ಸಿನಿಮಾಗಳಲ್ಲಿ ಕಂಪ್ಲೀಟ್ ಒಂದು ಡಿಫಿಕಲ್ಟ್ ಚಾಲೆಂಜಿಂಗ್ ರೋಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ತುಂಬ ಕಷ್ಟ ಆಯ್ತು ಮಾಡೋಕ್ಕೆ. ಬಟ್ ಪ್ರೇಮ್ ಸರ್ ಅದನ್ನ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಈ ಥರನೇ ಬರಬೇಕು ಪಾತ್ರ, ಯಾಕಂದರೆ ಈ ಥರ ರೋಲ್ ನಾನಂತೂ ನನಗೆ ಈ ಪಾತ್ರ ಬರುತ್ತೆ ಇಷ್ಟು ಬೇಗ ನನ್ನ ಕರಿಯರಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. But I am very grateful ನನ್ನ ಪಾರ್ಟ್ ಆಫ್ ಕೆ ಡಿ ಟೀಮಲ್ಲಿದ್ದೀನಿ ಅಂತ.
ಇನ್ನು ಧ್ರುವ ಅವರ ಲುಕ್ ಇರ್ಬೋದು ಅಥವಾ ನಿಮ್ಮ ಒಂದು ಸೀನ್ಗಳು ಇರಬಹುದು ಸಿನಿಮಾದಲ್ಲಿ, ನಾವು ಕೂಡ ನೋಡಕ್ಕೆ ಕಾಯ್ತಾ ಇದ್ದೀವಿ ಯಾವ ರೀತಿ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ತೀರಾ. ಯಾಕಂದ್ರೆ ಎಲ್ಲ ಸಿನಿಮಾದಲ್ಲೂ ಒಂದೊಂದು ರೋಲಲ್ಲಿ ನೀವು ಕಾಣಿಸಿರ್ತೀರಾ. ಈ ಸಿನಿಮಾದಲ್ಲಿ ಎಷ್ಟು ವೆರೈಟಿಯಾಗಿ ನೀವು ಕಾಣಿಸ್ಕೊಳ್ತೀರಾ, ಇದರಿಂದ ನಿಮ್ಮ ಮತ್ತಷ್ಟು ಪ್ರಾಜೆಕ್ಟ್ಗಳು ಯಾವ ರೀತಿ ಅರಸು ಬರ್ತವೆ ಅನ್ನುವಂಥದ್ದು.
ಖಂಡಿತ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಂತಲೇ ಹೇಳ್ಬೋದು. ನಾನು ಹೇಳ್ದಾಗೆ ತುಂಬ ಕಷ್ಟ ಇತ್ತು ನನಗೇನೆ ಮಾಡೋಕ್ಕಾಗುತ್ತಾ ಅಂತ, ಬಟ್ ಮಾಡಿದ್ದೀನಿ. ಲುಕ್ ವೈಸೇ ನೋಡ್ಬೋದು, ಪೋಸ್ಟರ್ ರಿಲೀಸ್ ಆಗಬೇಕಾದ್ರೇ ಇದು ನಾನಾ ಅಂತ ಇವಾಗಲೂ ಪೋಸ್ಟರ್ ನೋಡಿ ಅನ್ಕೋತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಇದು ನಿಜವಾಗ್ಲೂ ನೀನೇನಾ ಅಂತ. ಅಷ್ಟು ರೆಬಲ್ ಆಗಿ, ಅಷ್ಟು ಲೈಕ್ ಸ್ಟ್ರಾಂಗ್ ಪಾತ್ರ ಅಂತ ಹೇಳ್ಬೋದು. ಪಾತ್ರದ ಬಗ್ಗೆ ಅಷ್ಟು ಮಾತಾಡೋಕ್ಕಾಗಲ್ಲ, but it's something very very different.
Shiva Shiva song ಟ್ರೆಂಡಿಂಗ್ನಲ್ಲಿದೆ ಇಂದೂ ಸಹ. ಕೇಳ್ತಾ ಬರಬೇಕಾದ್ರೆ ಏನೋ ಒಂದು ವೈಬ್ರೇಟ್ ಅಂತ ಹೇಳ್ಬೋದು, ಎಲೆಕ್ಟ್ರಿಫೈಯಿಂಗ್ ಆಗಿದೆ ಸಾಂಗ್. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೆ ಪರ್ಸನಲ್ ಆಗಿ ಯಾರಾದರೂ ಅದ್ರ ಬಗ್ಗೆ ಮೆಸೇಜ್ ಹಾಕಿದಾರೆ, ನಿಮ್ಮ ಫ್ರೆಂಡ್ಸ್ ಕಲೀಗ್ಸ್ ಇರಬಹುದು, ಹಾನೆಸ್ಟಾಗಿ ರಿವ್ಯೂ ಏನು ಮಾಡಿದ್ರು ಶಿವ ಶಿವ ಸಾಂಗ್ ಬಗ್ಗೆ?
ನೀವೇ ಹೇಳಿದ್ರಲ್ಲ ಒಂದು ಎಲೆಕ್ಟ್ರಿಫೈಯಿಂಗ್ ಆಗಿದೆ ಅಂತ. ಸೊ ಸಾಂಗ್ ಕೇಳ್ಬೇಕಂತ ಕೇಳಬೇಕಾದ್ರೇ ಆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಆ್ಯಂಡ್ ಕುಣಿಬೇಕು ಅನಿಸುತ್ತೆ. ಪ್ರೇಮ್ ಸರ್ ಸಾಂಗ್ಸ್ ಬಗ್ಗೆ ನಾನೇನು ಹೇಳೋ, ಯಾರೂ ಏನೂ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ he never disappoints us. Prem sir and Arjun Janya sir ಅವ್ರು ಒಟ್ಟಿಗೆ ಕೆಲಸ ಮಾಡಬೇಕಂದ್ರೆ they will give the best out of best ಅಂತ. ಏಕಲವ್ಯಲ್ಲಿ ನನಗೆ ಅಷ್ಟೊಳ್ಳೆ ಆಲ್ಬಮ್ ಕೊಟ್ಟಿದ್ದಾರೆ. ಇವಾಗ ಕೆ ಡಿಲಿ ಇಷ್ಟು ಒಳ್ಳೊಳ್ಳೆ ಸಾಂಗ್, ಮೊದಲನೇ ಸಾಂಗೇ ಎಷ್ಟು ದೊಡ್ಡ ಮಟ್ಟಿಗೆ ರೀಚ್ ಆಗಿದೆ ಅಂತ ತುಂಬ ಖುಷಿ ಇದೆ. ಆ್ಯಂಡ್ ಫ್ರೆಂಡ್ಸ್ ಫ್ಯಾಮ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ಎಲ್ಲ ಜನರ ಪ್ರೀತಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಮೆಸೇಜ್ ಹಾಕ್ತಿರ್ತಾರೆ. ಆ್ಯಂಡ್ ರೀಲ್ಸ್ ಕೂಡ ಎಷ್ಟು ಜನ ಮಾಡಿದ್ದಾರೆ. ಈ ಈ ಥರ ಒಳ್ಳೆ ರೆಸ್ಪಾನ್ಸ್ ನೋಡಿದಾಗ we are very happy. And ನಾವು ನಾನೇನೂ ಮಾಡಿಲ್ಲ, ಅದ್ರಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ ಅಷ್ಟೇ, but the entire credit goes to Prem sir and Arjun Janya sir, the magical ಜೋಡಿ.
ಡೈರೆಕ್ಟರ್ ಅಂದರೆ ಅಷ್ಟು ಬೇಗ ಹೊಗಳೋದಿಲ್ಲ, ಇನ್ನಷ್ಟು ಬೇಕು ಅಂತ ಹೇಳ್ತಿರ್ತಾರೆ, ಅಷ್ಟು ತೃಪ್ತಿ ಸಿಗೋದಿಲ್ಲ ಅವ್ರಿಗೆ. ಈಗಾಗಲೇ ಏಕಲವ್ಯದಲ್ಲೂ ಆ್ಯಕ್ಟ್ ಮಾಡಿದ್ದೀರಾ, ಈ ಸಿನಿಮಾದಲ್ಲೂ ಶೇರ್ ಮಾಡಿದ್ದೀರಾ ಸ್ಕ್ರೀನ್ನ. ಸೊ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏನಾದರೂ ನಿಮ್ಮ ಬಗ್ಗೆ ಈ ಸಿನಿಮಾದಲ್ಲಿ ಹೊಗಳೋ ಅಂಥದ್ದು ಏನಾದರೂ ಕ್ವಾಲಿಟೀಸ್ ಹೇಳಿದ್ರಾ ನಿಮಗೆ?
ಖಂಡಿತ, ಯಾಕಂದರೆ ಈ ಪಾತ್ರ ಇರೋದೇ ಹಾಗೆ. ಲೈಕ್ ನಾನು ಜಾಸ್ತಿ ಏನು ಇವಾಗಲೇ ಮಾತಾಡೋಕ್ಕಾಗಲ್ಲ, ಬಟ್ ನೀವು ನೋಡಬೇಕಾದ್ರೆ ಗೊತ್ತಾಗುತ್ತೆ. ಕಷ್ಟದ ಪಾತ್ರ ಇದ್ರೂ ಪ್ರೇಮ್ ಸರ್ ಪಾಪ ಪ್ರತಿಯೊಂದು ಸೀನು ಮಾಡಿ ಹೇಳ್ಕೊಟ್ಟು ಮಾಡ್ತಾ ಇರಬೇಕಾದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ನೋಡಿದಾರಲ್ಲ ಎಡಿಟಿಂಗ್ ಟೈಮಲ್ಲಿ, ಅವ್ರು ಹೇಳ್ತಿದ್ರು ಇಲ್ಲ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಅದೊಂದು ಖುಷಿ ಇದೆ. ವೆರಿ ವೆರಿ ಚಾಲೆಂಜಿಂಗ್ ರೋಲ್, <laughs> ಇನ್ನೇನು ಹೇಳಲಿ, ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಸದ್ಯಕ್ಕೆ ಎಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಕೈಯಲ್ಲಿವೆ?
ಸದ್ಯಕ್ಕೆ ನಾನು ಕಂಪ್ಲೀಟ್ ಫೋಕಸ್ ಕೆ ಡಿ ಮೇಲಿದೆ. ಆ್ಯಂಡ್ ಧನಂಜಯ ಸರ್ ಒಟ್ಟಿಗೆ ಅನ್ನ ಫ್ರಮ್ ಮೆಕ್ಸಿಕೋನು ಶೂಟ್ ನಡೀತಿದೆ. ಸೊ ಸದ್ಯಕ್ಕೆ ಎರಡು ಪ್ರಾಜೆಕ್ಟ್ ನಡೀತಿದೆ.
reeshma nanaiah ಅವರು ಮಲ್ಟಿ ಟ್ಯಾಲೆಂಟೆಡ್ ಆಗಿರುವಂಥದ್ದು. ಸೊ ಪರಭಾಷೆಯಿಂದ ಏನಾದರೂ ಆಫರ್ಗಳು ಬಂದಿದೆಯಾ? ಖಂಡಿತವಾಗ್ಲೂ ಬಂದಿರುತ್ತಂತ ನನಗನ್ಸುತ್ತೆ, ಬಟ್ ಅಫಿಷಿಯಲ್ ಆಗಿ ನಿಮ್ಮ ಕಡೆಯಿಂದ ನನಗೆ ಮಾಹಿತಿ ಬೇಕಿತ್ತು.
ಅಫಿಷಿಯಲ್ ಆಗಿ ಇವಾಗ ಸದ್ಯಕ್ಕೇನೂ ಇಲ್ಲ, ಬಟ್ ಅದು ಅಫಿಷಿಯಲ್ ಆಗಬೇಕಾದ್ರೆ ನೋಡೋಣ. ಬಟ್ ಸದ್ಯಕ್ಕೆ it's K D and Anna from Mexico.
How come good dancer ಕೂಡ ಹೌದು ನೀವು, ಆ್ಯಕ್ಟಿಂಗ್ ಕೂಡ ಆ, ಎಲ್ಲರ ಮನ ಗೆದ್ದಿರೋವಂಥದ್ದು. ಈಗ ಡ್ಯಾನ್ಸಿಂಗ್ ಬಗ್ಗೆ ತುಂಬ ಜನ ನಿಮ್ ಮಾತಾಡ್ತಾರೆ, ನಿಮ್ಮ ಡ್ಯಾನ್ಸ್ ತುಂಬ ಹೀರೋಯಿನ್ ಆಗೋಕ್ಕಿಂತ ಡ್ಯಾನ್ಸರಲ್ಲಿ ತುಂಬ ಸಿಕ್ಕಾಪಟ್ಟೆ ನಿಮ್ಮ ಮೂವ್ಸ್ ಇರ್ಬೋದು, ಆ ಒಂದು ನಿಮ್ಮದೇ ಆದಂಥ ಒಂದು ಸ್ಟೈಲ್ ಇದೆ, ಅದನ್ನು ತುಂಬ ಜನ ಇಷ್ಟಪಟ್ಟು ಅದನ್ನೇ ಇಮಿಟೇಟ್ ಮಾಡಕ್ಕೆ ಹೋಗ್ತಾರೆ.
ಖಂಡಿತ, I think that's very nice of people. ಯಾಕಂದರೆ ನಂಗೆ ಡಾನ್ಸ್ ತುಂಬಾ ಇಷ್ಟ. ಆ್ಯಕ್ಟಿಂಗ್ ಮೊದಲು ನಾನು ಡಾನ್ಸ್ ಮಾಡ್ತಿದ್ದೆ. Something that comes naturally to me and ತುಂಬ ಎಂಜಾಯ್ ಮಾಡ್ತೀನಿ, ಖುಷಿ ಕೊಡುತ್ತೆ ನನಗೆ. ಬಟ್ ಡಾನ್ಸರ್, ಒಳ್ಳೆ ಡಾನ್ಸರ್ ಅಂತ ತುಂಬ ಜನ ಕಾಂಪ್ಲಿಮೆಂಟ್ ಮಾಡಿದ್ದಾರೆ. ಬಟ್ ಕೆ ಡಿ ಸಿನಿಮಾ ಬಂದು ಬಂದಾದಮೇಲೆ I hope ಒಳ್ಳೆ ಪರ್ಫಾರ್ಮರ್ ಕೂಡ ಅಂತ ನೀನು ಆ ಕಾಂಪ್ಲಿಮೆಂಟ್ ಕೇಳೋಕ್ಕೆ ನಾನು ಕಾಯ್ತಾ ಇದ್ದೀನಿ.
ರೀಷ್ಮಾ ಅವರು ಸದ್ಯಕ್ಕೆ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ, ಟಚ್ ವುಡ್.
ಅಯ್ಯೋ
ಓಕೆ, ಅಂದರೆ ಸಿನಿಮಾಗಳು ಯು ಐ ಇರ್ಬೋದು, ಅದು ಕೂಡ ಒಳ್ಳೆ ಸಕ್ಸಸ್ ಆಗಿ ಕಾಣ್ತಾ ಇದೆ, ಇನ್ನು ಥಿಯೇಟ್ರಲ್ಲಿ ಓಡ್ತಾ ಇರೋವಂಥದ್ದು. ಈಗ ಕೆ ಡಿ ಕೂಡ ಬರ್ತಾ ಇರೋವಂಥದ್ದು, ಇದು ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಈಗ ಸಿಗ್ತಿರುವಂಥದ್ದು. ಈಗಾಗಲೇ ಸಾಂಗ್ಸ್ ಇರ್ಬೋದು, ಅದರಲ್ಲೂ ಪ್ರೇಮ್ ಸರ್ ಡೈರೆಕ್ಷನ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತನಾಡೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ಬೇಕು. ಯಾಕಂದ್ರೆ ಹೇಳಿದ್ರೆ ಅಷ್ಟು ಸುಲಭವಾಗಿ ಅವ್ರ ಕಂಟೆಂಟ್ ಇರೋದಿಲ್ಲ, ಸಮಥಿಂಗ್ ಫಿಶಿ ಅನ್ನೋ ರೀತಿನೇ ಕಂಟೆಂಟ್ಗಳು ಕೊಡು ಕೊಡ್ತಾರೆ ಅವರು. ಸೊ ಹಾಗಾಗಿ ನೀವು ಈ ಪ್ರಾಜೆಕ್ಟ್ ಒಪ್ಕೋಬೇಕಾದ್ರೆ ನೀವು ಪ್ರೇಮ್ ಸರ್ ಡೈರೆಕ್ಷನ್ ಅಂತ ಒಪ್ಕೊಂಡ್ರಾ ಅಥವಾ ಏನು ಹೆಂಗೆ ಏನೋ ಒಂದು ಸಿಕ್ತು ಪಾತ್ರ ನನಗೆ ಹೋಗಿ ಮಾಡಬೇಕು ಅನ್ನೋದು ರೀತಿನ ಏನು?
ಇಲ್ಲ, ಮೊದಲನೇದಾಗಿ ನೀವು ಅದು ಹೇಳಿದ್ದು ನನ್ನ ನನ್ನ ಕಡೆಯಿಂದ ನಾನು ಅವ್ರು ಹೇಳ್ಕೊಟ್ಟಿದ್ದು ಆ್ಯಕ್ಟ್ ಮಾಡ್ಬೋದು ಅಷ್ಟೇ. ಬಟ್ ಮುಟ್ಟಿದೆಲ್ಲ ಚಿಲ್ ಚಿನ್ನ ಅನ್ನೋದು ಅದು ತುಂಬ ದೊಡ್ಡ ಮಾತು. ಅದು ಪ್ರತಿಯೊಂದು ಡೈರೆಕ್ಟರ್ಸ್ ಇದ್ದಾರೆ ಅಥವಾ ಟೆಕ್ನಿಷಿಯನ್ಸ್ ಆಗಲಿ, ಅವ್ರ ಕ್ರೆಡಿಟ್ಸ್ ಹೋಗಬೇಕು. ಆರ್ಟಿಸ್ಟ್ ಆಮೇಲೆ ನಾನು ಲಾಸ್ಟಲ್ಲಿ ಕ್ರೆಡಿಟ್ಸ್ ತೊಗೋತೀನಿ. But it's all directors and the technicians hard work. And cinema ಒಪ್ಕೊಂಡಿದ್ದೀನಿ ಅಂತ ಹೇಳೋಕ್ಕಿಂತ ಹೆಚ್ಚು ಆ ಸರ್ ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಖುಷಿ ಇದೆ. ಯಾಕಂದರೆ ಮತ್ತೊಮ್ಮೆ ಪ್ರೇಮ್ ಸರ್ ಒಟ್ಟಿಗೆ ಕೆಲಸ ಮಾಡೋ ಅವಕಾಶ ಸಿಗುತ್ತೆ ಅಂತ ನಾನು ನಿಜವಾಗ್ಲೂ ಅನ್ ಅಂದ್ಕೊಂಡಿರಲಿಲ್ಲ, ಬಟ್ ಸಿಕ್ಕಿದೆ. ಸೊ ನಾನು ಕತೆ ಕೇಳಿ ಒಪ್ಕೊಂಡಿದ್ದಲ್ಲ, ಸರ್ ಇಲ್ಲ ನೀನು ಮಾಡ್ತೀಯಾ, ನೀ ಈ ಪಾತ್ರ ನಿನ್ನ ಕೈಲಿ ಆಗುತ್ತೆ ಅಂತ ನನಗೆ ಕೊಟ್ಟಿರುವಂಥ ಒಂದು ಸಿನಿಮಾ.
ರವಿ ಸರ್ ಇದ್ದಾರೆ, ಶಿಲ್ಪಾ ಶೆಟ್ಟಿ ಅವರಿದ್ದಾರೆ. ಸೊ ಅವ್ರ ಜೊತೆ ಏನೋ ಸ್ಕ್ರೀನ್ ಶೇರ್ ಮಾಡೋ ಅಂಥದ್ದು ಒಂದು ಅನುಭವ ಸ್ವಲ್ಪ ಹೇಳೋದಾದ್ರೆ.
ಏನೂ ಹೇಳೋಕ್ಕಾಗಲ್ಲ ಸದ್ಯಕ್ಕೆ, ಇಷ್ಟೇ ಮಾತಾಡೋಕ್ಕಾಗ. ಶಿವ ಶಿವ ಸಾಂಗ್ ಬಗ್ಗೆ ಮಾತಾಡೋಣ. ಬಟ್ I think ಈ ಬರೋ ದಿನಗಳಲ್ಲಿ ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ, ಆದಷ್ಟು ಬೇಗ ಸೆಕೆಂಡ್ ಸಾಂಗ್ ರಿಲೀಸ್ ಆಗುತ್ತೆ, maybe next month hopefully. Yeah, ಏನು ರಿಲೀಸ್ ಆಗಿದೆ ಅದ್ರ ಬಗ್ಗೆ ಮಾತಾಡ್ಬೋದು ನಾನು, ಇಲ್ಲಾಂದರೆ ಅಲ್ಲಿಂದನೇ ಇವಾಗ ವಾಯ್ಸ್ ಬರುತ್ತೆ. ಯಾ,
ಏನಂತ ಓಕೆ, ಪ್ರೀತಿಯಿಂದ ಏನಂತ ಕರೀತಾರೆ, ಸಿಟ್ಟು ಬಂದಾಗ ಏನಂತಾರೆ ನಿಮಗೆ ಪ್ರೇಮ್ ಸರ್ ಅಥವಾ ಧ್ರುವ ಸರೇ ಇರ್ಬೋದು? ಧ್ರುವ ಸರ್ ಸಿಟ್ಟು ಮಾಡ್ಕೊಳಲ್ಲ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಪಾಪ ಅವರು I think ಎಲ್ಲನ ನಗ್ನಗ್ತಾ ಮಾತಾಡಿಸ್ತಾರೆ, ಮತ್ತು ಆ ಲೈವ್ಲಿನೆಸ್ ಕ್ರಿಯೇಟ್ ಮಾಡ್ತಾರೆ ಸೆಟ್ಟಲ್ಲಿ Dhruva sir, and he's very very comfortable to work with. ಇಬ್ಬರು he's been very supportive ನನಗೆ. ಯಾ,
ತುಂಬಾ ಟೇಕ್ಸ್ ತಗೊಂಡಿರುವಂಥ ಸೀನ್ಗಳು ಇದೆಯಾ ನಿಮ್ಮದು ಪರ್ಸನಲ್ ಆಗಿ ನಿಮ್ಮ ಕೆ ಡಿ ಸಿನಿಮಾದಲ್ಲಿ?
ಅಂದರೆ ಇದೆ ಒಂದು ಒಂದು ಎರಡು ಸೀನ್, ಯಾಕಂದರೆ ಈ ಪಾತ್ರನೇ ಆಗಿದೆ, ತುಂಬ ಚಾಲೆಂಜಿಂಗ್ ಪಾತ್ರ, ತುಂಬ ಕಷ್ಟವಾದ ಪಾತ್ರ ನನಗೆ. ಯಾಕಂದರೆ ನಾನು ಈ ಥರ ಆ್ಯಕ್ಟ್ ಮಾಡಿರಲಿಲ್ಲ ಮುಂಚೆ. ಕಂಪ್ಲೀಟ್ಲಿ ಆಪೋಸಿಟ್ ನಾನು ರಿಯಲ್ ಲೈಫಲ್ಲಿ ಈ ಪಾತ್ರ ನೋಡಿಕೊಂಡ್ರೆ. ಸೊ ಆ ಆ ಪಾತ್ರ ಕರೆಕ್ಟಾಗಿ ಸರ್ ವಿಷನ್ ಹೇಗಿದೆ ಅದು ಬರಬೇಕಂತ ನೋಡಿದರೆ ಅದು ಸ್ವಲ್ಪ ಟೇಕ್ಸ್ ಆಯಿತು, ಬಟ್ ಚೆನ್ನಾಗಿ ಬಂತು ಒಟ್ಟಿನಲ್ಲಿ.
ಓಕೆ, ಕೊನೆಯದಾಗಿ ಪ್ರೇಮ್ ಸರ್ನ ಇಮಿಟೇಟ್ ಮಾಡೋ ಅಂಥದ್ದಾದ್ರೆ ಯಾವ ಒಂದು ಡೈಲಾಗ್ ಹೇಳ್ತೀರಾ? ಸೆಟ್ಟಲ್ಲಿ ಪ್ಯಾಕಪ್ ಇರಬಹುದು ಅಥವಾ ಸರಿ ಆ್ಯಕ್ಷನ್ ಅಂತ ಇರ್ಬೋದು.
ಬ್ರೇಕ್ ಅಂದ ತಕ್ಷಣ ಅಂದರೆ ನಾವೆಲ್ಲ ಕಾಯ್ತಿರ್ತೀವಿ ಯಾವಾಗ ಬ್ರೇಕ್ ಕೊಡ್ತಾರೆ ಅಂತ. ಬ್ರೇಕ್ ಅಂತ ಹೇಳ ಹೇಳಾದ್ಮೇಲೆ ಓಕೆ ಹತ್ತು ನಿಮಿಷಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡ್ಬೇಕು ಎಲ್ಲರೂ ಅಂತ. ನಾವು ಆ ಹತ್ತು ನಿಮಿಷನಾ ಸರ್ ಅಂತ ಮುಖ ನೋಡ್ತಿರ್ತೀವಿ. ಇಲ್ಲಾಂದರೆ ಏನಾದರೂ ರೀಟೇಕ್ ಆದರೆ ದೊಣ್ಣೆ ತೊಗೋಬಾರು ಅಂತ ನನಗೆ ಹೇಳ್ತಾರೆ. ಸೊ ಇದು ನನ್ನ ಕಾಮನ್ ಡೈಲಾಗ್ ಅವ್ರದ್ದು ನನಗೆ.
Okay, very all the best ನಿಮ್ಮ ಫರ್ದರ್ ಪ್ರಾಜೆಕ್ಟ್ಸ್ಗೂ ಹೌದು, ಜೊತೆಗೆ ಕೆ ಡಿ ಸಿನಿಮಾಗೂ ಇನ್ನಷ್ಟು ಆ, ಇದೇ ರೀತಿ ಉತ್ತಮ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಡ್ತೀರಿ, ಪ್ರೇಕ್ಷಕರು ನಿಮ್ಮ ಸಿನಿಮಾ ನೋಡೋಕೆ ಥಿಯೇಟ್ರಿಗೆ ಬರಲಿ ಅಂತ ಹೇಳ್ತೀನಿ.
Thank you, thank you so much. And ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ, ಒಳ್ಳೇದು ಯೋಚನೆ ಮಾಡೋಣ, ಒಳ್ಳೇದಾಗುತ್ತೆ. Thank you.
ಇದಿಷ್ಟು ನಟಿ reeshma nanaiah ಅವರ ಮಾತಾಗಿತ್ತು. ಕ್ಯಾಮರಾಮನ್ ಪವನ್ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.